ಇದು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ಗೆ ವಕಫದ ಸಿ ಒ ಪತ್ರ ಬರೀತಾನೆ, ನಮಗೂ ಕೊಡ್ರಿ ಪರಿಹಾರ ಅಂತ. ಪಾಪ ರೈತರನ್ನು ಉರುಳು ಹಾಕೋಬೇಕಾ? ಇದನ್ನ ಎಲ್ಲ ಇಂಥ ತಾಜಾ ತಾಜಾ ಉದಾಹರಣೆ ಅದಾವು. ಇವತ್ತಿಲ್ಲ ರಾಯಚೂರಿಗೆ ಬಂದ್ಮ್ಯಾಗ ಎಷ್ಟು ನಮಗ ನಾವು ಇನ್ನೂ ತನ ನಾವು ಬರೇ ಎಲ್ಲರೂ ಬೆಂಗಳೂರಿನಾಗ ಕೂತು ಫ್ರೀಡಮ್ ಪಾರ್ಕ್ನಾಗ ಒಂದು ಸ್ಟ್ರೈಕ್ ಮಾಡಿ ಹಿಂಗೆ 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 ಮಾಡಿದ್ರೆ ಆಗೋದಿಲ್ಲ. ಅದಕ್ಕೆ ನಾವು ಬಂದು ಭೂಮಿಗೆ ಇಳಿದಿದ್ದೀವಿ, ಜಮೀನ್ದಾಗಿಳಿದು ನಾವು ಕೆಲಸ ಮಾಡ್ಲಕ್ಕ ನಮಗೂ ಗುರ್ತಾಗ್ಬೇಕಲ್ಲ. ಅದಕ್ಕೆ ನಾವು ಬಂದಿದ್ದೀವಿ ಬಂಧುಗಳು. ಇಟ್ಟು ಅದ್ಭ ಅಭೂತಪೂರ್ವವಾದಂಥ ಒಂದು ಸಭೆ ಮಾಡಿ ನಿಮಗೆ ಸಾಕಷ್ಟು ದಿಗ್ಬಂಧನ ಹಾಕಿದ್ರು. ಹುಷಾರ್, ಯಾರು ಹೋದ್ರು ಹುಷಾರ್. ಜನಕ್ರಾಂತಿ ಮುಂದೆ ಯಾವ ಹುಷಾರು ನಡೀದಿಲ್ಲ. ದೇಶದಾಗ ಒಮ್ಮೆ ಬದಲಾವಣೆ ಆಗೋ ಕಾಲ ಬತ್ತು, ರಾಜ್ಯದಾಗ ಬದಲಾವಣೆ ಆಗೋ ಕಾಲ ಬತ್ತಂದ್ರ ಜನ ಎದ್ದು ಬಿಟ್ರಂದ್ರ ಹೇಳ್ತಾರೆ. ನಿನ್ನೆ ಭಾರತೀ ನಗರ ಬೆಂಗಳೂರಿನಲ್ಲಿ ಒಂದು ಮೌಲ್ವಿಗಳು ಒಂದು ಸಭೆ ಮಾಡ್ಯಾರ, ನನಗೆ ಇವತ್ತು ಕ್ಲಿಪ್ಪಿಂಗ್ ಕಳಿಸಿದ್ರು. ಆ ಮೌಲ್ವಿ ಹೇಳ್ತಾನ, ಪರ್ಸನಲ್ ಲಾ ಬೋರ್ಡ್ ಮೌಲ್ವಿ, ಯಾರೇ ನಮ್ಮ ಜಮೀನು ನಮ್ಮ ವಕಫದ ಕಸ್ಕೊಂಡ್ರೆ ಇಡೀ ವಿಧಾನಸಭೆನ ಬಂದ್ ಮಾಡ್ತೀವಿ. ಎಲ್ಲರ ದೇಶನಾಗ ಪ ಮೋದಿಯವ್ರು ಏನಾರೇ ವಕಫ್ ಕಾನೂನನ್ನು ಮಂಡನೆ ಮಾಡಿ ಪಾಸ್ ಮಾಡಿದ್ರೆ ಇಡೀ ಪಾರ್ಲಿಮೆಂಟನ್ನು ಆಕ್ರಮಣ ಮಾಡಿ ಅವ್ರನ್ನ ಹೊರಗೆ ಬಿಡ್ಲಾರ್ದಂಗೆ ಮಾಡ್ತೀವಿ. ನೋಡ್ರಿ ಧಮಕಿ. ಇದೇನು ಬಾಂಗ್ಲಾದೇಶ, ಇದೇನು ಪಾಕಿಸ್ತಾನ? ನಾವೇನು ಏನೂ ಇಲ್ಲಾರ್ದವ್ರ ತಿಳ್ಕೊಂಡಾರೆ ಮಕ್ಕಳೇ? ನೀವು ಐದು ಲಕ್ಷ ಮಂದಿ ಬೆಂಗಳೂರಿನಾಗ ಕೂಡ್ರಿ, ನಾವೆಲ್ಲರೂ ಕೂಡಿ ಇಪ್ಪತ್ತೈದು ಲಕ್ಷ ಜನ ಕೂಡಿ ನೀವು ಒತ್ತು ಹೊರಗೆ ಹಾಕ್ತೀವಿ ವಿಧಾನಸೌಧದಿಂದ ಅಂತ ನಾವು ಎಚ್ಚರಿಕೆ ಕೊಡ್ತೀವಿ. ಬರ್ತೀರಲ್ಲ ನೀವು? ಎಲ್ಲಾರು ಬರಬೇಕು. ನಿಮ್ಗೇನ ರೈಲ್ವೆ ಅದಾವ ಇಲ್ಲಿ, ಪುಕ್ಕಟ ಬರ್ರಿ ರೈಲ್ವೆದಾಗ. ನಾವೆಲ್ಲ ಪುಕ್ಕಟೆ ಅಡ್ಡಾಡ್ತಿದ್ವಿ ಮೊದಲ ಬಿಜೆಪಿ ಹೋರಾಟಕ್ಕೆ. ಮುಂದೆ ನಾನೇ ರೈಲ್ವೆ ಮಂತ್ರಿ ಅದೇ, ನನ್ನ ಮ್ಯಾಗೆ ರೈಲ್ವೆ ಕೇಸ್ ಇತ್ತು, ನನ್ನ ಮ್ಯಾಗ ರೈಲ್ವೆ ಸುಟ್ಟು ಕೇಸ್ ಇತ್ತು ಅರವಿಂದರ. ಮುಂದೆ ನಾನೇ ಕೇಂದ್ರ ರೈಲ್ವೆ ಮಂತ್ರಿಯಾಗಿ ಈ ಡಬ್ಲಿಂಗ್ ಏನು ಮಾಡಿರಲ್ಲ ಎಲೆಕ್ಟ್ರಿಫೈಡ್, ನಮ್ಮ ಕಾಲದಾಗನೇ ಅದನ್ನ ನಾವು ರಾಯಚೂರಿಗೆ ಬಂದಿದ್ದೆ ಅವಾಗ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ನಾವೊಂದು ಕರೆ ಕೊಟ್ಟಿವಂದ್ರೆ ಅವ್ರೇನಾರ ವಿಧಾನಸೌಧ ಬಂದ್ ಮಾಡ್ತೀವಿ, ಅವ್ರು ಹೆಂಗೆ ಹೋಗ್ತಾನೆ ಸಿದ್ದರಾಮಯ್ಯ ಅಂತ ಏನಾನ ಧಮಕಿ ಕೊಡ್ಲಾಕತ್ತಾರಲ್ಲ, ಪಾಪ ಸಿದ್ದರಾಮಯ್ಯ ಈ ಆರ್ಡ್ರಕ್ಕೆ ಯಾರು ವೇಸ್ಟ್ ವೇಸ್ಟ್ ಡಸ್ಟ್ಬಿನ್ದಾಗ ಬಿದ್ದೈತೆ ಅದು ಆರ್ಡರು. ಅವ ಜಮೀರ್ ಅಹಮದ್ ಖಾನ್ ಯಾರಿಗೂ ಕೇಳಲಾಗ್ಯಾನವ. ಅವ ಹೇಳ್ತಾನ ನೋಡು, ಇವ್ರು ಅವ್ರ ಈ ಜಮೀರ್ ಅಹಮದ್ ಖಾನೆ ನಿನ್ನೆ ಹೇಳ್ಸ್ಯಾನ ಅವ್ರ ಮೌಲ್ವಿ ಕಟ್ಟಿದ ಏನಂತ, ಒಂದು ವೇಳೆ ನಮ್ಮ ಆಸ್ತಿ ಏನಾರೇ ನೀವು ನೋಟಿಸ್ ಕೊಟ್ಟು ಉತಾರೆ ಒಂದು ಅವ್ರು ಕರ್ನಾಟಕ ವಕ್ಫ್ ಬೋರ್ಡ್ ಸುನ್ನಿ ಸುನ್ನಿಗಟ್ಟೆ ಇದು. ಉಳ್ಕಿದ ಯಾವ ಜಾತಿಯಾಗೂ ಐವತ್ತೆಂಟು ಜಾತಿ ಅದಾವ. ನಮ್ಮಲ್ಲಿ ಎಷ್ಟು ಜಾತಿ ಅದಾವಲ್ಲ ಹಿಂದೂಗಳೊಳಗೆ, ಅವ್ರೊಳಗೆ ಐವತ್ತೆಂಟು ಜಾತಿ ಅದಾವ, ಅವ್ರಿಗೆ ಯಾರಿಗೂ ಇಲ್ಲ, ಬರೀ ಸುನ್ನಿಯವ್ರ ಅಟ್ಟೆ ಆಸ್ತಿ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಅವ್ರೇನಾರೆ ವಿಧಾನಸೌಧ ಮುತ್ತಿಗೆ ಹಾಕಿ ಬಂದ್ ಮಾಡ್ತೀವಿ, ಒಳಗಿದ್ದವ್ರನ್ನ ಹೊರಗೆ ಬಿಡೋದಿಲ್ಲ ಅಂತ ಏನಾರ ಅಂದ್ರೆ ನಾವು ಇಪ್ಪತ್ತೈದು ಲಕ್ಷ ಮಂದಿ ಹೋಗ್ತೀವಿ, ಅವ್ರನ್ನ ಒದ್ದು ಹೊರಗೆ ಹಾಕಿ ನಾವೆಲ್ಲ ಈಗಾಗಲೇ ಹೇಳಿದ್ರಲ್ಲ ನಮ್ಮ ರಮೇಶ್ ಜಾರಕಿಹೊಳಿ ಅವರು, ಇಲ್ಲಿ ಎಂ ಪಿಗೆ ಹೋಗಿ ಕೇಳ್ರಿ ನೀವು ಕುಮಾರ್ ನಾಯಕರಿಗೆ ಏನಂತೇಳಿ, ಮೋದಿಯವರೊಂದು ಒಳ್ಳೆ ಬಿಲ್ ತರ್ಲಕತ್ತಾರಪ್ಪ, ನಮ್ಮ ರೈತರ ಹಿತದೃಷ್ಟಿಯಿಂದ, ಮಠ ಮಂದಿರಗಳ ದೃಷ್ಟಿಯಿಂದ ಮತ್ತು ದೇಶದ ಆಸ್ತಿ ಸಲುವಾಗಿ ಅವ್ರು ತರ್ಲಾಕತ್ತಾರ, ಅದಕ್ಕೆ ವಿರೋಧ ಮಾಡಬೇಡ. ನೀ ಏನೇ ವಿರೋಧ ಮಾಡಿದ್ರೆ ಮುಂದೆ ರಾಯಚೂರು ಲೋಕಸಭಾದಾಗ ನಿನಗೆ ಯಾವ ಹಳ್ಳ್ಯಾಗೂ ಬರ್ಸಿ ಕೊಡೋದಲ್ಲ ಅಂತೇಳಿ ಎಚ್ಚರಿಕೆ ಕೊಡುವಂಥ ಕೆಲಸ ನೀವು ಮಾಡಬೇಕು ಅಂತೇಳಿ ನಾನು ಕಳಕಳಿಯಿಂದ ನೀವು ಪ್ರಾರ್ಥನೆ ಮಾಡ್ಕೋತೀನಿ. ಜನಶಕ್ತಿ ಮುಂದೆ ಶ್ರೀಲಂಕಾದಾಗ ಏನಾಯ್ತು?